ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಬೀಗರ ಔತಣಕೂಟ ಅರಮನೆ ಪ್ಯಾಲೇಸ್ನಲ್ಲಿ ಯಾರದು ಅಂತ. ನಮ್ಮ MLA ಅವರ ಮಗನ ಮದುವೆ 7-8 ಇತ್ತು. ಇವತ್ತು ಬೀಗರ ಔತಣಕೂಟ ಇತ್ತು. MLA ಅವರ ಹೆಸರು ಬಂದು ಬೈರತಿ ಸುರೇಶ್, ಅವರ ಮಗ ಸಂಜಯ್ ಸುರೇಶ್ ಅಂತ. ಮತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ವಿಶ್ವನಾಥ್ ಅವರ ಮಗಳದಿತ್ತು ಫ್ರೆಂಡ್ಸ್. ನಮ್ಮೂರಲ್ಲಿ MLA ಆಗಿರೋದ್ರಿಂದ, ಅಪೂರ್ವ ಅವರದ್ದು ನಮ್ಮೂರಲ್ಲಿ MLA ಆಗಿರೋದ್ರಿಂದ, ಅಂದರೆ 4-5 ವಾರ್ಡಿಗೆ MLA ಆಗಿದ್ದಾರೆ ಅವರು. ಅವರು ಪ್ರತಿಯೊಬ್ಬರ ಮನೆಗೂ ಬಂದು ಕಾರ್ಡೆಲ್ಲ ಕೊಟ್ಟು ಹಂಚಿ ಹೋಗಿದ್ರು. ಬಸ್ ಸಹ ಮಾಡಿದರು ಅವರು. ಆದರೆ ಬಸ್ ನಾವು ಹೋಗೋಷ್ಟರಲ್ಲಿ ಬಸ್ ಹೋಗ್ಬಿಟ್ಟಿತ್ತು ಫ್ರೆಂಡ್. ನಮ್ಮನೇಲಿ ನಾವು, ನನ್ನ ಮಕ್ಕಳು, ನಮ್ಮ ತಾಯಿ, ತಮ್ಮ, ತಮ್ಮನ ಹೆಂಡ್ತಿ, ಮಕ್ಕಳು ಎಲ್ಲರೂ ಹೋಗಿದ್ರಿ ಫ್ರೆಂಡ್ಸ್. ತುಂಬ ಜನ ಫ್ರೆಂಡ್ ಹೋಗಿ, ತುಂಬ ಅಂದರೆ ಹೇಳೋಕ್ಕಾಗದೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಜನ ಫ್ರೆಂಡ್ಸ್. ಒಂದು 4-5 ವಾರ್ಡ್ ಜನ ಅಲ್ಲಿಗೆ ಬಂದಿದ್ದರು. ಅಲ್ಲಿ ಎಲ್ಲ ವಾರ್ಡುಗಳಲ್ಲೂ ಬಸ್ ಸಹ ಮಾಡಿದರು ಅವರು. ಆದರೆ ಬಸ್ ನಮಗೆ ಸಿಗಲಿಲ್ಲ. ನಾವು ಮಾಮೂಲಿ KSRTC ಬಸ್ಸಲ್ಲಿ ಹೋಗಿ ಬಂದ್ರಿ ಫ್ರೆಂಡ್ ನಾವು. ಮತ್ತು ಊಟಕ್ಕೂ ಫ್ರೆಂಡ್ಸ್ ತುಂಬ ಒಂದು ಸತಿಗೆ ಏನಾದರೂ ಒಂದು 2-3 ಲಕ್ಷ ಜನ ತಿನ್ಬೋದು ಫ್ರೆಂಡ್ಸ್. ಆ ಥರ ಸಿಸ್ಟಮ್ ಮಾಡಿದರು. ಊಟನೂ ತುಂಬ ಚೆನ್ನಾಗಿತ್ತು ಫ್ರೆಂಡ್. ಒಳ್ಳೊಳ್ಳೆ ವೆರೈಟಿ ಮಾಡಿದರು. ಏನೇನು ಅಡುಗೆ ಮಾಡಿದರು ಅಂತ ಅಂದರೆ kebab, biryani, chicken fry, chilli chicken, chicken gobi, ಮತ್ತು ಮಟನ್ನು ಮುದ್ದೆ, ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್. ಅಂದರೆ ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ರು ಫ್ರೆಂಡ್. ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ರು. ನಮಗಂತೂ ಆ ಜನಗಳು ನೋಡೋದೇ ಒಂದು ಖುಷಿ ಫ್ರೆಂಡ್. ನಾವು ಯಾವುದಕ್ಕೂ ಇಷ್ಟು ಜನ ನೋಡಿರಲಿಲ್ಲ ನಾವು. ಆದರೆ ಏನಂದರೆ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್, ನೋಡೋಕ್ಕೆ ಒಂಥರ ಖುಷಿ ನಮಗೆ. ಊಟ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದರು, ನೀಟಾಗಿ ಮಾಡಿದರು. ಸಿಸ್ಟಮ್ಮು ಅಷ್ಟೇ ಸರ್, ತುಂಬ ಚೆನ್ನಾಗಿತ್ತು. ಹೋಗಿ ಎಲ್ಲ ನಾವು ತಿಂದು ಈಚೆಗೆ ಬಂದ್ವಿ ಫ್ರೆಂಡ್. ಈಚೆಗೆ ಬಂದರೆ ಐಸ್ ಕ್ರೀಮು ಮತ್ತು ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು ಇದನ್ನು ತಗೊಳ್ಳೋದೇ ತುಂಬ ಕ್ಯೂ, ಅಂದರೆ ಒಂಥರ ಸಂತೆ ಥರ ಆಗ್ಬಿಟ್ಟಿತ್ತು ಫ್ರೆಂಡ್. ಅದರಲ್ಲಿ ಹಂಗಿದ್ರು ನಾವು ಹೋಗಿ ಅದನ್ನು ಈಸ್ಕೊಂಡು ತಿನ್ಕೊಂಡು ಸ್ವಲ್ಪ ಎಲ್ಲ ಅಲ್ಲೆಲ್ಲ ನೋಡಿಕೊಂಡು ಇದು ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದ್ವಿ ಫ್ರೆಂಡ್. ಊಟ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you friend.